ನೇತ್ರಾವತಿ ನದಿ ತೀರದಲ್ಲಿ ಶೋಧ ಕಾರ್ಯಾಚರಣೆಗೆ ಈಗ ಬ್ರೇಕ್ ಏನಾದರೂ ಹಾಕಿದ್ರ ಅಧಿಕಾರಿಗಳು? ಇನ್ನು ಮುಂದೆ ಸಮಾಧಿ ಅಗೆಯುವ ಕಾರ್ಯಾಚರಣೆ ಸ್ಥಗಿತ ಏನಾದರೂ ಮಾಡಲಾಗುತ್ತಾ ಅನ್ನೋ ಪ್ರಶ್ನೆ ಎದುರಾಗ್ತಾ ಇದೆ. ಕೇವಲ ದೂರುದಾರನ ವಿಚಾರಣೆಯ ಮಾಡುತ್ತಾ ಎಸ್ಐಟಿ ಅಧಿಕಾರಿಗಳ ತಂಡ? ಸೂಕ್ತ ಮಾಹಿತಿ ಇಲ್ಲದೆ ಗುಂಡಿ ಅಗಿಬೇಡಿ, ಸೂಕ್ತ ಮಾಹಿತಿಗಳು ಇಲ್ಲದೆ ಗುಂಡಿ ಅಗಿಬೇಡಿ ಅಂತ ದೂರುದಾರ ಹೇಳಿದ್ದಾರೆ. ದೂರುದಾರ ಹೇಳಿದ ಅಂತ ಎಲ್ಲೆಂದರಲ್ಲಿ ಶೋಧ ಮಾಡುವಂಥದ್ದು ಬೇಡ, ಏನೋ ಆತ ಹೇಳ್ತಾ ಇದ್ದಾನೆ ಅಂತ ಎಲ್ಲಿ ತೋರಿಸ್ತಾನೆ ಅಲ್ಲಿ ಅಗಿಯೋದು ಬೇಡ. ರಾಜ್ಯ ಸರ್ಕಾರದ ಮಟ್ಟದಿಂದಲೇ ಎಸ್ಐಟಿಗೆ ಸೂಚನೆ ನೀಡಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಮುಂದೆ ನೇತ್ರಾವತಿ ನದಿ ತೀರದಲ್ಲಿ ಶೋಧ ಕಾರ್ಯ ಬಹುತೇಕ ಅನುಮಾನ ಅಂತ ಹೇಳಲಾಗ್ತಾ ಇದೆ. ಇನ್ನು ಇಷ್ಟು ದಿನಗಳವರೆಗೆ ಕಲೆ ಹಾಕಿರುವಂತಹ ಸಾಕ್ಷ್ಯಾಧಾರಗಳು, ಅಲ್ಲಿ ಸಿಕ್ಕಿರುವಂತಹ ಪಳೆಯುಳಿಕೆ, ಏನೆಲ್ಲ ಮಾಹಿತಿಗಳು ಲಭ್ಯವಾಗಿದೆ, ಈ ಎಲ್ಲದರ ಒಂದು ಸಾಕ್ಷ್ಯಗಳ ಆಧಾರದಲ್ಲಿ ಮುಂದಿನ ತನಿಖೆ ಏನಾದರೂ ನಡೆಯುತ್ತಾ ಅಥವಾ ಇಲ್ವಾ ಅನ್ನುವಂತಹ ಪ್ರಶ್ನೆ ಕೂಡ ಈಗ ಎದುರಾಗ್ತಾ ಇದೆ. ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಆದಿತ್ಯ, ನೇರ ಸಂಪರ್ಕದಲ್ಲಿ ಮತ್ತೆ ಜಾಯಿನ್ ಆಗಿದ್ದಾರೆ. ಆದಿತ್ಯ, ಈಗ ಮತ್ತೆ ಎದುರಾಗ್ತಿರುವಂತಹ ಪ್ರಶ್ನೆ, ಮುಂದೆ ಎಸ್ ಐ ಟಿ ಅಧಿಕಾರಿಗಳ ತನಿಖೆ ನಡೆಯುತ್ತಾ ಇಲ್ವಾ? ಯಾಕಂದ್ರೆ ಒಂದರಲ್ಲಿ ಈಗಾಗಲೇ ಪಳೆಯುಳಿಕೆ ಸಿಕ್ಕಿದೆ, ಜಿ ಪಿ ಆರ್ ತಂತ್ರಜ್ಞಾನ ಮೂಲಕ ಎಲ್ಲಾ ಜಾಗದಲ್ಲೂ ಕೂಡ ಗ್ರೌಂಡ್ ಪೆನೆಟ್ರೇಟಿಂಗ್ ಮಾಡಬೇಕು ಅಂತ ಏನಾದರೂ ಬೇಡಿಕೆ ಬರುತ್ತಾ, ಅಥವಾ ಇಲ್ಲಿಗೆ ಫುಲ್ ಸ್ಟಾಪ್ ಹಾಕಿ ಈ ವರದಿಯನ್ನು ಸರ್ಕಾರಕ್ಕೆ ಹಾಗೂ ನ್ಯಾಯಾಲಯಕ್ಕೆ ಒಪ್ಪಿಸಲಾಗುತ್ತಾ ಅಂತ?
ಆ, ಹೌದು ಸಂತೋಷ್, ಯಾಕಂದ್ರೆ ಇವತ್ತು ಇವತ್ತಿನ ದಿವಸಕ್ಕೆ ತಕ್ಕ ಹಾಗೆ ಯಾವುದೇ ರೀತಿಯ ಉತ್ಖನನ ಕಾರ್ಯಾಚರಣೆಯನ್ನ ಮಾಡೋದಿಲ್ಲ ಅನ್ನುವಂಥದ್ದು ಎಸ್ ಐ ಟಿಯ ನಿರ್ಧಾರ ಆಗಿದೆ. ಹಾಗಾಗಿ ಮುಂದೆ ಎಸ್ ಐ ಟಿ ತನಿಖೆ ಮಾಡಬೇಕಾ ಬೇಡವಾ ಅನ್ನುವಂಥ ರೀತಿಯಲ್ಲೂ ಕೂಡ ಸಾಕಷ್ಟು ಪ್ರಶ್ನೆಗಳು ಎದ್ದಿದೆ. ಅಂದ್ರೆ ಪ್ರಮುಖವಾಗಿ ಉತ್ಖನನ ಕಾರ್ಯಾಚರಣೆಗೆ ಬ್ರೇಕ್ ಹಾಕುವಂತ ಎಲ್ಲ ಲಕ್ಷಣಗಳು ಕೂಡ ಸದ್ಯ ಕಾಣಿಸ್ತಾ ಇದೆ. ಈ ಹಿನ್ನೆಲೆ ಇವತ್ತು ಉತ್ಖನನ ಕಾರ್ಯಾಚರಣೆ ನಡೆಯೋದಿಲ್ಲ, ಮುಂದಕ್ಕೂ ಕೂಡ ಎಸ್ ಐ ಟಿ ಇದಕ್ಕೆ ದೊಡ್ಡ ಪ್ರಮಾಣದಲ್ಲಿ ಅಂದ್ರೆ ಉತ್ಖನನ ಮಾಡದೇ ಇರೋದಕ್ಕೆ ನಿರ್ಧಾರ ಮಾಡಿದ್ದಾರೆ ಅನ್ನುವಂಥ ರೀತಿಯ ಮಾಹಿತಿಗಳು ಬರ್ತಾ ಇದೆ. ಅಂದ್ರೆ ಸರ್ಕಾರದ ಮೂಲದಿಂದಲೇ, ಸರ್ಕಾರದ ಮಟ್ಟದಿಂದಲೇ ಈ ಉತ್ಖನನ ಕಾರ್ಯಾಚರಣೆಗೆ ಸದ್ಯ ಬ್ರೇಕ್ ಹಾಕಿ ಅನ್ನುವಂಥ ರೀತಿಯ ಆದೇಶವನ್ನ ನೀಡಿದ್ದಾರೆ ಅನ್ನುವಂಥ ವಿಚಾರಗಳು ಕೂಡ ಕೇಳಿ ಬರ್ತಾ ಇದೆ. ಯಾಕಂದ್ರೆ ಆ ಮೊನ್ನೆಯಿಂದ ನಡೆದಂತಹ ಬೆಳವಣಿಗೆಗಳು ಯಾವಾಗ ಪಾಯಿಂಟ್ ನಂಬರ್ ಹದಿಮೂರಕ್ಕೆ ಎಸ್ ಐ ಟಿ ಕೈ ಹಾಕುತ್ತೋ ಆಗ ಸಾಕಷ್ಟು ವಿರೋಧಗಳನ್ನ ವ್ಯಕ್ತಪಡಿಸಲಾಗುತ್ತೆ. ಅಲ್ಲೇ ವಿಪಕ್ಷಗಳು ಕೂಡ ಅದೇ ದಿನ ಸದನದಲ್ಲಿ ವಿಚಾರವನ್ನ ಇಟ್ಕೊಂಡು ಸರ್ಕಾರದ ವಿರುದ್ಧ ಮುಗಿಬೀಳುತ್ತೆ. ಅಂದ್ರೆ ಯಾವ ರೀತಿಯ ಸಾಕ್ಷ್ಯವನ್ನ ಇಟ್ಕೊಂಡು ನೀವು ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದೀರಾ? ಯಾರೋ ಒಬ್ಬ ಇಲ್ಲಿಂದಲೋ ಬರ್ತಾನೆ, ಒಂದು ಯಾವುದೋ ಅಸ್ಥಿಪಂಜರವನ್ನ ತೆಗೆದುಕೊಂಡು ಬರ್ತಾನೆ, ನಾನು ಹೂತಾಕಿದ್ದೀನಿ ಅಂತ ಹೇಳ್ತಾನೆ, ಆತ ಹೇಳಿದ ಜಾಗದಲ್ಲೆಲ್ಲ ನೀವು ಉತ್ಖನನ ಮಾಡ್ತಾ ಇದ್ದೀರಾ, ಇದು ಎಷ್ಟರ ಮಟ್ಟಿಗೆ ಸರಿ? ಅದೊಂದು ಧಾರ್ಮಿಕ ಶ್ರದ್ಧಾ ಕೇಂದ್ರ, ಒಂದು ಪಾವಿತ್ರ್ಯತೆ ಇರುವಂತಹ ಜಾಗ, ಇದು ಆ ಜಾಗದ ಪಾವಿತ್ರ್ಯತೆಗೆ ಧಕ್ಕೆ ತರುವಂತಹ ಬೆಳವಣಿಗೆ ಅನ್ನುವಂಥ ರೀತಿಯಲ್ಲಿ ಸರ್ಕಾರದ ವಿರುದ್ಧ ಮುಗಿಬೀಳ್ತಾರೆ.
Okay
ಮತ್ತು ಯಾವ ರೀತಿಯ ಸಾಕ್ಷಿ ನಿಮ್ಗೆ ಲಭಿಸಿದೆ, ಇಷ್ಟು ದಿನ ತನಿಖೆ ಮಾಡ್ತಾ ಇದ್ದೀರಾ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಆ ಮಾಹಿತಿಯನ್ನಾದರೂ ಕೊಡಿ. ಈಗಾಗಲೇ ಸಿಕ್ಕಿರುವಂತಹ ಕಳೆಬರದ ಬಗ್ಗೆ ಕೂಡ ಸಾಕಷ್ಟು ಅನುಮಾನಗಳು ಇದೆ, ಒಂದು ಸ್ಪಷ್ಟವಾದ ನಿಖರವಾದ ಮಾಹಿತಿಯನ್ನ ಕೊಡಿ, ಆ ಬಳಿಕ ಉತ್ಖನನವನ್ನ ಮುಂದುವರಿಸಬಹುದಲ್ವಾ ಅನ್ನುವಂಥ ರೀತಿಯಲ್ಲೂ ಕೂಡ ಆ ಸರ್ಕಾರದ ವಿರುದ್ಧ ವಿಪಕ್ಷಗಳು ಮುಗಿಬಿದ್ದಂತಹ ಘಟನೆಗಳು ನಡೆಯುತ್ತೆ. ಈ ಬೆನ್ನಲ್ಲೇ ಸರ್ಕಾರ ಕೂಡ ಈ ಉತ್ಖನನ ಕಾರ್ಯಾಚರಣೆಗೆ ಸಂಬಂಧಪಟ್ಟ ಹಾಗೆ ಒಂದು ರೀತಿ ಗೊಂದಲಕ್ಕೊಳಗಾದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಎಸ್ ಐ ಟಿ ಅಧಿಕಾರಿಗಳು ಕೂಡ ಮೊನ್ನೆ ಒಂದಿಷ್ಟು marking ಮಾಡಿದಂಥ ಜಾಗ ಅಥವಾ ಪ್ರಾಥಮಿಕವಾಗಿ ಆತ ಒಂದಿಷ್ಟು ಜಾಗಗಳನ್ನ ಹೇಳಿದ್ದ, ಅದಕ್ಕೂ ಹೆಚ್ಚುವರಿಯಾಗಿ ಎರಡು ಜಾಗಗಳನ್ನ ಉತ್ಖನನ ಮಾಡಿದ್ದಾರೆ.
okay
ಹಾಗಾಗಿ ಇವತ್ತು ಉತ್ಖನನ ನಡೆಯೋದಿಲ್ಲ, ಮುಂದಕ್ಕೂ ಕೂಡ ಸರ್ಕಾರದ ಆದೇಶ ಅಥವಾ ಸರ್ಕಾರದ ಸೂಚನೆ ಬಂದ ಬಳಿಕವೇ ಮುಂದೆ ಉತ್ಖನನ ಕಾರ್ಯಾಚರಣೆ ನಡೆಯುತ್ತೆ ಅನ್ನುವಂಥ ಮಾಹಿತಿ ಇದೆ ಸಂತೋಷ್.
ಧನ್ಯವಾದಗಳು ಆದಿತ್ಯ ನಿಮ್ಮೆಲ್ಲ ಮಾಹಿತಿಗೆ.